ಅಲ್ಲ, ಅದ್ ಯಾವಳಿಗೆ ಗೊತ್ತಾಗೈತೆ ನಾನು ಅಲ್ಲಿ ಹಾಸಿಗೆ ಮಂಚ ಇಲ್ಲ ಅಂತ ಹೇಳಿ ತವ್ರ ಮನೆಗೆ ಬಂದಿದ್ದೀನಿ ಅಂತನ? ಅದ್ ಯಾವಳು ಹೇಳಿದಾಳಮ್ಮ? ಹಾ, ನನಗೇನೇ ಗೊತ್ತು ನೇತ್ರಮ್ಮ. ನಡಿ ಮನೆಗೆ ಹೋಗಿ ವಿಚಾರ್ಸನ ಗುಲಾಬಿನೂ ಆ ಮಲ್ಲಿನೂ. ಅಮ್ಮ, ಅವರೇ ಹೇಳಿರ್ತಾರೆ ಅಂತೀಯ? ಅವ್ರು ಯಾರು ಇರ್ಲಿಲ್ವಲ್ಲಮ್ಮ ನಾನು ನಿನ್ನ ಹತ್ರ ವಿಷಯ ಹೇಳ್ಬೇಕಾದ್ರೆ ಮನೆಗೆ. ಹಾ, ಅಯ್ಯೋ, ಹೊರಗೆ ನಿಂತ್ಕೊಂಡು ಎಲ್ಲಾನ ಕೇಳಿಸ್ಕೊಂಡೆ ಅವರು ಏನೋ ಯಾರಿಗ್ ಗೊತ್ತು? ಹಾ, ನನಗೇನೋ ಆ ಮಲ್ಲಿ ಮೇಲೆ ಅನುಮಾನ. ಅಲ್ಲಮ್ಮ, ನಮ್ಮ ಪೆದ್ದಿ ಏನನ್ನ ಹೇಳಿರ್ಬೋದಾ? ಹಾ, ಅವಳು ಯಾಕಮ್ಮ ಹೇಳ್ತಾಳೆ? ಅವಳಿಗೇನ್ ಗೊತ್ತಾಗುತ್ತೆ? ಹಾ, ಅಯ್ಯ, ಪೆದ್ ಮುಂಡೆದು ಅದ ಅಂತವೆಲ್ಲ ಹೇಳಂತದಲ್ಲ, ನಡಿ ಸುಮ್ಮನೆ. ಹಾ, ಅದ್ರ ಮೇಲೆ ಯಾಕೆ ಅನುಮಾನ ಪಡ್ತೀಯ? ಹೌದಾ, ಸರಿ ಸರಿ ಆಯ್ತು ಬಾ. ಅದ್ ಯಾವಳು ಹೇಳಿದಾಳೆ ಅಂತ ಗೊತ್ತಾಗ್ಬೇಕು, ಅವ್ರಿಗೆ ಗ್ರಾಚಾರ ಬಿಡಿಸ್ತೀನಿ. ಹಾ, ಅಲ್ಲ, ನಾನು ಸುದ್ದಿ ಕಟ್ಕೊಂಡು ಏನಾಗ್ಬೇಕಾಗೈತೆ? ನನ್ನ ತವ್ರ ಮನೆಗೆ ಯಾಕೆ ಬಂದಿದ್ದೀನಿ? ಈ ಅಲ್ಲಿ ಜಗಳ ಆಡಿದ್ನ ಬಿಟ್ನ ಅಂತೇಳಿ ಅಲ್ಲಿ ಹುಡುಗರಿಗೆ ಯಾಕಮ್ಮ ಬೇಕು? ಹಾ, ಈ ಮಲ್ಲಿ ಅಂಬಳಿಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ. ನನ್ಗೇನ್ ಬೇಕು ಇಂಥದ್ದೆಲ್ಲ ಹೇಳ್ಬಾರ್ದಲ್ಲ, ಯಾಕನ ಬರ್ಲಿ ಅಂತನ ಬಾಯಿ ಮುಚ್ಕೊಂಡು ಇರ್ಬೇಕು ಅನ್ನೋದು ಗೊತ್ತೇ ಆಗಲ್ಲ ನೋಡು. ಹಾ, ಅಯ್ಯೋ ನಡಿಯಮ್ಮ, ಮನೆಗೆ ಹೋಗಿ ಅದ್ ಯಾರು ಹೇಳ್ಯಾರ ಎಂಬುದ ವಿಚಾರ್ಸನ ನಡಿ. ಹಾ, ಇಲ್ಲಿ ಬೀದಿಯಾಗ ನಿಂತ್ಕೊಂಡು ಯಾಕೆ ಮಾತಾಡೋದು? ಅದು ಸರಿನೇ, ಮನೆಗೆ ಹೋದ್ಮೇಲೆ ಇರೋದು ಗ್ರಾಚಾರ ಆ ಮಲ್ಲಿಗೆ. ಹಾ, ಕಳಮೊರೆ ಕಳಮೊರೆ, ಯಾಕೋ ತಾಯಿ ಮಗಳು ಇಬ್ರು ಸಿಟ್ನಾಗ ಏನೋ ಮಾತಾಡ್ಕೊ ಬರ್ತಾ ಇದ್ದೀರಾ? ಏನ್ ಸಮಾಚಾರ, ಏನಾಯ್ತು? ಅಜಯ್, ನಿನ್ಗೇನ್ ಮಾಡಕ್ ಕೆಲಸ ಇಲ್ವೇ? ಯಾರ ಮನೆಗೆ ಏನಾಯ್ತು ಎತ್ತಾಯ್ತು ಅಂತೇಳಿ ವಿಚಾರಿಸ್ಕೊಂಬತ್ತೆ. ನಿನ್ಗೆ ಏನ್ ಬೇಕು ನಮ್ಮನೆ ಸುದ್ದಿ ಕಟ್ಕೊಂಡು ನಾವೇನಾದ್ರೂ ಮಾತಾಡ್ಕೊಂಡು ಹೋಗ್ತೀವಿ, ಹೋಗು ಸುಮ್ಮನೆ. ಹಾ, ತಲೆ ತಿನ್ಬೇಡ. ಸುಮ್ಮನೆ ಕೇಳ್ದೆ ನೇತ್ರ, ಆಹ್, ಬೇಜಾರ್ ಮಾಡ್ಕೋಬೇಡ. ಅಲ್ಲ, ನೀನು ಗಂಡನ ಮನೆಗೆ ಹೋದಳು ಹದಿನೈದು ದಿವಸನೂ ಆಗಿಲ್ಲ, ಆಲೆ ವಾಪಸ್ ಬಂದಿದ್ಯಲ್ಲ, ಯಾಕೆ ಮಂಚನು ಆ, ದಿಂಬನು ಹಾಸಿಗೆ ಇಲ್ದಿದ್ರೆ ನಿನಗೆ ನಿದ್ದೆ ಬರಲ್ವಾ ಚಾಪೆ ಮೇಲೆ? ಅಲ್ಲಿ ಪಾಪ ಅಯ್ಯೋ ಅನ್ಸುತ್ತೆ. ಹಾಂ, ನಿನಗೆ ಈ ಪರಿಸ್ಥಿತಿ ಬರಬಾರ್ದಾಗಿತ್ತು. ತವ್ರ ಮನೆಗೆ ನೋಡಿರೆ ರಾಣಿ ಇದ್ದಂಗಿರ್ತೀಯ, ಗಂಡನ ಮನೆಗೆ ಮನೆ ಕಮಕ್ಕೆ ಒಂದು ಮಂಚ ಹಾಸಿಗೆ ಇಲ್ವಾ? ಅಯ್ಯಯ್ಯೋ, ಎಂಥ ಸ್ಥಿತಿ ಸಾಹುಕಾರರು ಮಗಳಿಗೆ. ಹಾಂ, ನನಗೆ ಬೇಜಾರಾಯ್ತಮ್ಮ ಈ ವಿಷಯ ಕೇಳಿ. ನಿನಗೂ ಗೊತ್ತಾಯ್ತಾ ವಿಷಯ? ಯಾರು ಹೇಳಿದ್ದು? ಯಾರು ಹೇಳಿದ್ದು? ಅಯ್ಯೋ, ಹಿಂಗೆ ಯಾರೋ ಮಾತಾಡ್ತಿದ್ರು ಕಣೆ ನೇತ್ರ, ಅದಕ್ಕೆ ಹ್ಮ್, ಬಂದೆ. ಅಲ್ಲಿ ನೀರು ಹಿಡಿಯತ್ತಾಗೆ ಯಾರೋ ಹೇಳ್ತಿದ್ರು. ಹಾ, ಹ್ಮ್, ನಾನು ಕೇಳಿಸ್ಕೊಂಡೆ, ಅದಕ್ಕೆ ಕೇಳಿದೆ ಅಷ್ಟೇನೆ. ಬರ್ತೀನಿ. ಅಮ್ಮ, ಇದೇನಮ್ಮ ಈ ಕದ್ರಜ್ಜಿಗೂ ಗೊತ್ತಾಗೈತಾ? ಯಾರು ಹೇಳಿರ್ಬೋದು ನನ್ನ ವಿಷಯನ? ಯಾವಳು ಹೇಳಿದ್ಲೋ ಏನು, ನಡಿ ನೋಡೋಣ. ಅವಳು ಹೇಳ್ತಾ ಇದ್ದಾಳೆ ಅಮ್ಮ ಎಲ್ಲರಿಗೂ ಅಂಬದು ನನಗೆ ಗೊತ್ತಾಗ್ಬೇಕು ಊರಿಗೆಲ್ಲನ ಅವಾಗಿರೋದು ಆ ಲೌಡ್ಯರ್ಗೆ. ಏನ್ ಪದ್ದು, ಎಲ್ಲಿಗೆ ಹೋಗ್ತಾ ಇದೀಯಾ? ಎಲ್ಲೂ ಇಲ್ಲ, ನಮ್ಮ ಅಕ್ಕನ ಮಕ್ಕಳು ಅಲ್ಲಿ ನಮ್ಮ ನಿಂಗತ್ತರ ಮಂತಾಗ ಇದ್ದಾರೆ, ಅದಕ್ಕೆ ಹೋಗ್ತಾ ಇದ್ದೀನಿ ಅವ್ರ ಮಂತಕ್ಕೆ. ಹಾ, ನಮ್ಮ ನೇತ್ರ ಕೈ ಬಂದಾಳೆ ಗೊತ್ತೇ ನಿಮಗೆ? ಹೌದಾ ಪದ್ದು, ಇಷ್ಟು ಬೇಗ ನಿಮ್ದು ಅಕ್ಕ ಹಾಗೆ ಗಂಡನ ಮನೆಯಿಂದ ತವ್ರ ಮನೆಗೆ ಬಂದ್ಬಿಟ್ಲಾ? ಹಾ, ಯಾಕೆ ತವ್ರ ಮನೆ ನೋಡ್ಬೇಕು ಅಂತ ಅನ್ಸಿದೆ, ಅದಕ್ಕೆ ಮಕ್ಕಳನ್ನ ಕರ್ಕೊಂಡು ಬಂದ್ಬಿಟ್ಟಿದ್ದಾಳೆ ಅಲ್ವಾ? ನಿಮ್ದು ಅಪ್ಪ ಅಮ್ಮ ಹೇಳ್ ಕಳ್ಸಿದ್ರಾ ಬರ್ಲಿಕ್ಕೆ ಮೊಮ್ಮಕ್ಕಳನ್ನ ನೋಡ್ಬೇಕು ಅಂತ? ಅದಕ್ಕೆ ಹೋಗಿ ಇನ್ನು ಹದಿನೈದು ದಿವಸನೂ ಆಗಿಲ್ಲ, ಆಗ್ಲೇ ಮತ್ತೆ ವಾಪಸ್ ಬಂದಿದ್ದಾಳೆ ನಿಮ್ದು ಅಕ್ಕ ಅಲ್ವಾ? ಅಯ್ಯೋ ಬಾನಕ್ಕ, ನಮ್ಮ ಅಪ್ಪ ಅಮ್ಮನು ಹೇಳ್ ಕಳ್ಸಿರ್ಲಿಲ್ಲ ಬಾ ಅಂತಾನ. ನಮ್ ನೇತ್ರ ಕೈಗೆ ಅಲ್ಲಿ ಮಂಚ ಹಾಸಿಗೆ ಎಲ್ಲ ಇಲ್ವಂತೆ. ನಮ್ಮ ಮಾಮರ ಮನೆಗೆ ಅಕ್ಕಿ ನಿದ್ದೆ ಬರಲ್ವಂತೆ. ಅಕ್ಕೇನೆ ಅವೆರಡು ತರ ತಕನ ನಾನು ಬರಲ್ಲ ಈ ಮನೆಗೆ ಅಂತನ ನಮ್ಮ ಮಾಮಗೆ ಹೇಳಿ ಬಂದವಳೆ. ಹಾ, ಹಾಸಿಗೆ ಮಂಚ ತರ ತಕನ ಹೋಗಲ್ವಂತೆ. ನಮ್ಮ ಅಕ್ಕ ಇಲ್ಲೇ ಇರ್ತಾಳಂತೆ, ಅಕ್ಕೆ ಬಂದಿರೋದು. ಹಾ,
ಆ ಏನ್ ಹೇಳ್ತಾ ಇದೀಯ ಪದ್ದು? ಅಲ್ಲ, ಗಂಡನ ಮನೆಗೆ ಮಂಚ ಹಾಸಿಗೆ ಮನೆ ಕಮ್ಮಕ್ಕಿಲ್ಲ ಅಂತ ಹೇಳಿ ಜಗಳ ಮಾಡ್ಕೊಂಡ್ ಬಂದೇವಳ ನಿಮ್ಮ ಮಾಮನ್ ಕೊಟ್ಟೆ ನಿಮ್ಮ ಅಕ್ಕಯ್ಯ. ಅಯ್ಯೋ ಅಯ್ಯೋ ಅಯ್ಯೋ, ನೋಡ್ದೇನೆ ಬಾನು. ಅಲ್ಲ, ಇಷ್ಟು ಚಿಕ್ಕ ವಿಷಯಕ್ಕೆ ತವ್ರ ಮನೆಗೆ ಬರೋದಾ? ಇಂಥ ಹೆಣ್ಮಕ್ಳಾದ್ರೆ ಹೆಂಗಮ್ಮ ಸಂಸಾರ ಆಗ್ತವೆ? ಹಾ
ಹೌದು ಮತ್ತೆ. ಅಲ್ಲ, ಇಷ್ಟು ಚಿಕ್ಕ ವಿಷಯಕ್ಕೆ ಜಗಳ ಹಾಡ್ಕೊಂಡು ಮಕ್ಕಳನ್ನ ಕರ್ಕೊಂಡು ಬಂದೇ ಬಿಡೋದಾ? ಹಾ, ಅಲ್ಲ, ಸ್ವಲ್ಪ ದಿನ ಹೋದ್ರೆ ದುಡ್ದು ತರೋನು ಗಂಡನ್ಗೆ ಹೇಳಿ ತರಿಸ್ಕೋಬೋದಾಗಿತ್ತು, ಒಂದು ವಾರ ಇಲ್ಲ ಹದಿನೈದು ದಿವಸ ಆದ್ಮೇಲೆ. ಅದಕ್ಕೋಸ್ಕರ ಮಂಚ ಮತ್ತೆ ಹಾಸಿಗೆ ತರೋವರೆಗೂ ಮನೆಗೆ ಬರಲ್ಲ ಅಂತ ಈ ತರ ತವ್ರ ಮನೆಗೆ ಬರ್ತಾರ? ಅಯ್ಯಯ್ಯೋ, ಇಂಥ ಚಿಕ್ಕ ವಿಷಯಕ್ಕೆಲ್ಲ ನಾ ಜಗಳ ಮಾಡ್ಕೊಂಡು ಮನೆಗೆ ಬರ್ತಾಳೆ ಅಂತಂದ್ರೆ ಎಷ್ಟು ನಾಚಿಕೆ ಆಗ್ಬೇಡ? ಹಾ, ಅಯ್ಯೋ ಗುಂಡದ ಹಕ್ಕ, ಇದು ತುಂಬಾ ಅತಿ ಆಯ್ತು ಅಲ್ವಾ? ಹಾ, ಅಯ್ಯೋ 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 ಅಮ್ಮ, ನನ್ನ ವಿಷಯನ ಈ ಪೆದ್ದಿನ ಊರ್ ತುಂಬಾ ಸಾರ್ಕೊಂಬಂತ ಇರೋದು. ನಾವು ಆ ಮಲ್ಲಿನೋ ಗುಲಾಬಿನೋ ಹೇಳ್ಕೊಂಬರ್ತಾ ಇದಾರೆ ಅಂತ ನಾವು ತಿಳ್ಕೊಂಡಿದ್ದೆ. ಇಲ್ಲಿ ನೋಡಮ್ಮ, ಅವ್ರು ಕೇಳ್ತಿದ್ರು ಇವಳೆ ಎಲ್ಲ ಬೊಗಳ್ತಾ ಇದ್ದಾಳೆ ಪೆದ್ ಮುಂಡೆದು. ನಡಿಯಮ್ಮ ನಡಿ, ಮೊದ್ಲು ಅವಳ ಬಾಯಿ ಮುಚ್ಚಿಸ್ಬೇಕು. ಹಾ,
ಅಯ್ಯೋ ದೇವ್ರೆ, ಈ ಪೆದ ಮುಂಡೆಗೆ ಏನ್ ಬೇಕು? ಎಲ್ಲಿ ಕೇಳಿಸ್ಕಂತೆ ಇದು ದೇವನಂತದು? ಹಾ, ಅಯ್ಯೋ ದೇವ್ರೇ, ಏಯ್ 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 ಪೆದ್ದಿ.
ಅಯ್ಯೋ ಹಾಗೂ ಪದ್ದು, ನಿಮ್ದು ಅಕ್ಕ ಮತ್ತೆ ಅಮ್ಮ ಬಂದ್ರು. ಹಾ, ಏನ್ ನೇತ್ರ, ಚೆನ್ನಾಗೇ ಇದೀಯಾ? ಏಯ್ ಪೆದ್ದಿ ಪೆದ್ದಿ, ನಿನ್ಗೇನ್ ಮಾಡಕ್ ಕೆಲ್ಸ ಇಲ್ವೇನೆ? ಹಾ, ಏನೇ ಅಕ್ಕ, ಯಾಕೆ ಹಿಂಗ್ ಅರಿಸ್ಕೊಂತ ಇದ್ಯಾ? ಏನಾಗೈತೆ? ಹಾ, ಎಲ್ಲಿಗೆ ಹೋಗಿದ್ರಿ ನೀವಿಬ್ರುನು? ನಾವ್ ಎಲ್ಲಿಗಾದ್ರೂ ಹೋಗ್ತೀವಿ, ನೀನೇನೆ ಊರ್ ತುಂಬಾ ಹಿಂಗ್ ಡಂಗುರ ಸಾರ್ತಾ ಇದ್ಯಾ? ಹಾ, ನೀನ್ ಎಲ್ಲಿ ಕೇಳಿಸ್ಕೊಂಡೆ ನಾನು ಹೇಳಿದ್ದ? ಏನು? ಅದೇ ಕಣೆ, ನಾನು ಗಂಡನ ಮನೆಯಿಂದ ತವ್ರ ಮನೆಗೆ ಯಾಕೆ ಬಂದೆ ಅಂತಾನ, ಮಂಚ ಹಾಸಿಗೆ ಇಲ್ಲ ಅಂತ ಹೇಳಿ ಬಂದಿದ್ದೀನಿ ಎಂಬುದನ್ನ ನೀನ್ ಹೆಂಗೆ ಕೇಳಿಸ್ಕೊಂಡೆ, ಎಲ್ಲಿ ಕೇಳಿಸ್ಕೊಂಡೆ, ನಿನಗೆ ಯಾರು ಹೇಳಿದ್ದು? ಹಾ, ಇನ್ಯಾರು, ನೀನೇ ತಾನೇ ಅಮ್ಮ ಅಂತ ಹೇಳ್ತಿದ್ದಲ್ಲ, ನಾನು ಹೊರಗೆ ನಿಂತ್ಕೊಂಡು ಕೇಳಿಸ್ಕೊಂಡೆ ಕಣೆ ಅಕ್ಕ. ಯಾಕೇನಾತು? ಹಾ,
ಏಯ್, ಅದನ್ನ ಯಾಕೆ ಊರ್ ತುಂಬಾ ಡಂಗೂರ ಸಾರ್ತಾ ಇದ್ಯಾ? ಹಾ, ಯಾರು ಹೇಳ್ಕೊಟ್ಟಿದ್ದು ನಿನ್ಗೆ? ಎಲ್ಲಾರು ಹೇಳು ಅಂತಾನ. ಅಯ್ಯೋ ಬಿಡ್ರಿ ಕಾಳಮರೆ, ಅವಳೇನ್ ಹೇಳ್ತಾ ಇಲ್ಲ. ಏನೋ ನೇತ್ರ ಬಂದಿದ್ದಾಳಲ್ವಾ, ಯಾರನ್ನ ಕೇಳ್ತಾ ನಿಮ್ಮ ಅಕ್ಕಯ್ಯ ಒಂದೆರಡು ದಿವಸಕ್ಕೆ ನಾಳೆನೆ ತವ್ರ ಮನೆಗೆ ಬಂದವಳಲ್ಲ, ಏನ್ ಸಮಾಚಾರ ಅಂತಾನ. ಅದಕ್ಕೆ ಇರೋ ವಿಷಯನ ಎಲ್ಲಾರ್ ತಗೋ ಹೇಳ್ಕೊಂಬತ್ತಾ ಇದ್ದಾಳೆ ನಮ್ಮ ಪದ್ದು. ಅದ್ರಲ್ಲೇನಿದೆ ತಪ್ಪು? ಅವಳೇನು ತಪ್ಪ ಸುಳ್ ಸುಳ್ಳೇನು ಹೇಳ್ತಾ ಇಲ್ವಲ್ಲ, ಇರೋ ವಿಷಯನೇ ತಾನೇ ಹೇಳಿರೋದು. ಅವಳ ಮೇಲೆ ಯಾಕೆ ರೇಗಾಡ್ತೀರಾ? ಬಿಡ್ರಿ. ಹಾ,
ಇರೋ ವಿಷಯ ಅಂತ ಇರೋ ವಿಷಯ ಯಾವ್ದು ಇರೋ ವಿಷಯ? ನಾನೇನೇನು ಅದಕ್ಕೇನ್ ಜಗಳ ಮಾಡ್ಕೊಂಡ್ ಬಂದಿಲ್ಲ ಕಣ್ಗುಂಡಜ್ಜಿ. ಇರೋ ವಿಷಯ ಅಲ್ಲ, ಸುಳ್ ಸುಳ್ಳು ಹೇಳ್ತಾ ಇದ್ದಾಳೆ. ಯಾವಳ ಹೇಳ್ಕೊಟ್ಟವಳೆ, ಮಲ್ಲಿನೋ ಗುಲಾಬಿನೋ ಈ ತರ ಹೇಳು ಅಂತಾನೆ. ಹಾ, ನೀನ್ ಬೇರೆ, ಇವಳು ಇರೋ ವಿಷಯ ಹೇಳ್ತಾಳಂತೆ. ಹಾ, ಅಯ್ಯೋ ನೇತ್ರ, ಈಗ ತಾನೇ ನೀನೇ ಹೇಳ್ದೆ. ಹಾ, ಯಾಕೆ ಬಂದಿರೋದು ಅಂತ ಹೇಳಿ ಈಗ ನೋಡಿದ್ರೆ ಸುಳ್ಳು ಅಂತ ಹೇಳ್ತಾ ಇದ್ಯಾ? ಹಾ,
ಹ್ಞೂ ನಮ್ಮ, ನೀನೇ ತಾನೇ ಹೇಳ್ದೆ ನಾನು ಯಾಕೆ ಬಂದಿದ್ದೀನಿ, ಮಂಚ ಬಿ ಇದು ಹಾಸಿಗೆ ಇಲ್ಲ ಅಂತ ಬಂದಿದ್ದೀನಿ ಅನ್ನೋ ವಿಷಯನ ಊರು ತುಂಬ ಯಾಕೆ ಹೇಳ್ಕೊಂಬತ್ತೀಯ ಅಂತ ನೀನೇ ಕೇಳದೆ ಇಲ್ಲೇ ಗೊತ್ತಾಗುತ್ತಲ್ಲ ಪದ್ದು ಹೇಳಿರೋದೇ ನಿಜ ಅಂತಾನ. ಹಾ,
ಅಯ್ಯೋ ನೇತ್ರಮ್ಮ, ನೀನೇ ಎಲ್ಲ ಹೇಳ್ಬಿಟ್ಟು ನೀನೇ ಸಿಗಾಕಂತ ಇದೆಯಲ್ಲಮ್ಮ. ಅಯ್ಯೋ ಏನ್ ಹೇಳಕ್ ಹೋಗ್ಬೇಡ ಹಂಗೆಲ್ಲ, ನಾ ಎಲ್ಲರ ಎದುರಿಗೂ. ಅಯ್ಯೋ ನೀನೊಬ್ಳು ದಡ್ಡಿ, ಅವಳೊಬ್ಳು ಪೆದ್ದಿ, ಸರಿಯಾಗಿದ್ದೀರ ಇಬ್ರು ನನಗೆ. ನಾನೇನ್ ಮಾಡೋಣಮ್ಮ, ಬಾಯಿಗೆ ಬಂದ್ಬಿಡ್ತು. ಹ್ಮ್, ಬಿಡು ಹೋಗ್ಲಿ. ಅಯ್ಯೋ ಯಕ್ಕ ಬಿಡು, ಈಗ ಏನಾತು ಹೇಳಿರಿ ಏನಾತು? ಹಾ, ನೀನ್ ಅದಕ್ಕೆ ತಾನೇ ಬಂದಿರೋದು? ಹಾ, ನಾನ್ ಯಾಕಾದ್ರೂ ಬರ್ತೀನಿ. ಆ ನಾನ್ ಬಂದಿರೋ ಸುದ್ದಿ ಕಟ್ಕೊಂಡು ನಿನ್ಗೇನೇ ಆಗ್ಬೇಕು? ಯಾವಳನ್ನ ಕೇಳಿದ್ರೆ ನಿಮ್ಮ ಅಕ್ಕ ಯಾಕೆ ಬಂದವಳೆ ಅಂತ ಹೋಗಿ ಅವಳನ್ನ ಕೇಳೋದ್ರಿ ಅಂತನ್ನು ನಾನ್ ತಕ್ ಬಂದು ಕೇಳಿ ಮಕ್ಕು ಕೂತ್ ಕಳಿಸ್ತೀನಿ ಅಲ್ಲ ಹುಡ್ಯಾರ್ನ. ಹಾ, ಬಂದ್ ಬಂದು ನಿನ್ನೆ ಕೇಳ್ತಾರೆ, ನಾನ್ ಯಾವಳು ಕೇಳಿಲ್ಲ ಯಾಕೆ ಬಂದಿದ್ಯಾ ಅಂತಾನ. ಅಯ್ಯ ನೀನು ಹಿಂಗ್ ರೇಗಾಡ್ತೀಯ, ಅಕ್ಕೆ ಮತ್ತೀಗ ನಿನ್ ಯಾರು ಮಾತಾಡ್ಸಲ್ಲ. ಹಾ, ನನ್ನ ಎಲ್ಲರೂ ಮಾತಾಡಿಸ್ತಾರೆ ಈ ಊರಾಗಿ. ಯಾಕತ್ತೋ ಕೊಡ್ತಾರೆ, ಮಾತಾಡಿಸ್ತಾರೆ. ಯಾರ ಮನೆಗೆ ಯಾತನ ತಿಂಡಿ ಮಾಡಿದ್ರೆ ತಿಂಡಿ ಕೊಡ್ತಾರೆ, ಹಪ್ಳ ಕದ್ದಿದ್ರೆ ಹಪ್ಳ, ಆಮೇಲೆ ಪಕಡ ಮಾಡಿದ್ರೆ ಪಕಡ ಎಲ್ಲ ಕೊಡ್ತಾರೆ ಗೊತ್ತಾ? ಅದಕ್ಕೆ ನಿನ್ಗೆ ಯಾರು ಯಾತು ಕೊಡಲ್ಲ ಈ ಊರಾಗೆ. ಹಾ ಹೋಗು, ನೀನ್ ಯಾವಾಗ್ಲೂ ಹಿಂಗ್ ರೇಗಾಡ್ತಿರ್ತೀಯ ಹಂಗೇನೆ. ಅಯ್ಯೋ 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 ಅಮ್ಮ ನೋಡ್ದೆ ನಮ್ಮ ಈ ಪೆದ್ದಿನ ನನಗೆ ಬುದ್ಧಿ ಹೇಳ್ತಾಳೆ. ಅಲ್ಲ ಊರಾಗೆಲ್ಲನ ತಿಂಬಕ್ಕೆ ತಿಂಡಿ ಕೊಡ್ತಾರೆ ಅಂತೇಳಿ ನಮ್ಮ ಮನೆ ಗುಟ್ಟೆಲ್ಲನ ಎಲ್ಲರ ತಗೊಂಡು ಡಂಗೂರ ಸಾರ್ತಾ ಇದ್ದಾಳೆ. ಹಾ, ಇವಳು ಎಳ್ಕೊಂಡ್ ನಡಿಯಮ್ಮ, ಎಳ್ಕೊಂಡ್ ನಡಿ, ನಾಲ್ಕು ಮಾಸು ಹೇಳ್ತೀನಿ. ಹಾ ಪದ್ದು ಪದ್ದು ನಡಿ ಮಂತಕ್ ನೀನು, ನಡಿಯೇ ನಡಿ. ಯಮ್ಮ ನಾನು ಅಲ್ಲಿ ನಿಂಗತ್ತೆರ್ ಮಂತಕ್ ಹೋಗ್ತೀನಿ, ಅಲ್ಲಿ ಪಾಪನು ಅಮ್ಮನಿನೂ ಅಲ್ಲೇ ಇದ್ದಾರೆ, ಹೋಗಿ ಕರ್ಕ ಬರ್ತೀನಿ, ನೀವು ಮಂತಕ್ ಹೋಗ್ರಿ. ಹಾ, ಏನು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ಈಗ ನೀನ್ ಮಾಡ್ರೋ ಅವಂತಾರ ಸಾಕು, ಅಲ್ಲೋಗಿ ಇನ್ನ ಅಡ್ಡಂಗುರ ಸಾರ್ತೀಯ. ಹಾ ಮುಚ್ಕೊಂಡು ಹೋಗು, ನಾನೆಲ್ಲ ನನ್ನ ಮಕ್ಕಳು ನಾವು ಹೋಗಿ ಕರ್ಕೊಂಬರ್ತೀನಿ, ನೀನೇನು ಕರ್ಕೊಂಬರೋದ್ ಬೇಕಾಗಿಲ್ಲ, ನೀನ್ ಮಂತಕ್ ಹೋಗು ಅಮ್ಮನ ಜೊತೆಗೆ ಹೋಗಿ. ಅಮ್ಮ ಯಮ್ಮ ಕರ್ಕೊಂಡೋಗಮ್ಮ ಇವಳನ್ನ. ನಡಿಯಪ್ಪದ್ದು ನಡಿ ಹೋಗೋಣ.
ಅಯ್ಯೋ ಕಾಳಮ್ಮರೇ ಬಿಡ್ರಿ, ಅವಳನ್ನ ಯಾಕೆ ಬೈತೀರ ಪಾಪ, ಅದಕ್ಕೆ ಏನ್ ಗೊತ್ತಾಗುತ್ತೆ ಹೇಳು. ನೀವು ಅವಳ ಎದುರಿಗೆ ಮಾತಾಡಿದ್ರೆ ಇನ್ನೇನು ಹೇಳ್ತಾಳೆ ಅವಳು? ಯಾರನ್ನ ಕೇಳಿದ್ರೆ ಅದಕ್ಕೆ ಸುಳ್ಳು ಹೇಳಕ್ ಬರಲ್ಲ, ಅದಕ್ಕೆ ಇರೋ ಸತ್ಯನ ಇದ್ದಂಗೆ ಹೇಳ್ಕೊಂಡ್ ಬಂದೈತಿ. ಅವಳ ಮೇಲೆ ಯಾಕೆ ರೇಗಾಡ್ತೀರಾ ನೀವಿಬ್ರು? ಹಾ ಪದು ಹೋಗಮ್ಮ ಹೋಗು.
ಕಾಯ್ತಿರ್ತಾರೆ ಈ ಊರಿನ ಜನ, ಸಾವುಕಾರ ಮನೆಗೆ ಏನ್ ನಡೆಯುತ್ತೆ, ಯಾರು ಬರ್ತಾರೆ ಯಾರು ಹೋಗ್ತಾರೆ, ನೇತ್ರ ಯಾಕೆ ಬರ್ತಾಳೆ, ಏನ್ ಕಾರಣ ಅಂತನ ತಿಳ್ಕೊಂಬಕ್ಕೆ ಕಾಯ್ತಿರ್ತವೆ. ಹಾ ಅದಕ್ಕೆ ಸರಿಯಾಗಿ ಈ ಪೆದ್ದಿ ಒಬ್ಳು. ಅಯ್ಯೋ ಬಿಡು ನೇತ್ರ, ಯಾಕೆ ಆ ಥರ ಸಿಟ್ ಮಾಡ್ಕೊಂತೀಯ? ಹೋಗು ಹೋಗು, ನಿಂದು ಮಕ್ಕಳನ್ನ ಕರ್ಕೊಂಡೋಗಿ ಊಟ ಗೀಟ ಮಾಡ್ಸು ಹೋಗು. ಥು, ಎಲ್ಲೋದ್ರೂ ನಮ್ಗಂತೂ ನೆಮ್ಮದಿನೇ ಇಲ್ದಂಗ ಆಗೈತಿ. ಏನ್ ಗುಂಡಜ್ಜಿ ಯಾಕೆ ಹಂಗೆ ಬಿರ್ಗಾಳಿ ಹೋದಂಗ್ ಹೋಗ್ತಾ ಇದ್ದಾಳೆ ನೇತ್ರ?
ಓ ಲಸ್ಮಕ್ಕ, ನೀನ್ ಯಾವಾಗ್ಲೇ ಬಂದೆ?
ನಾನು ನೇತ್ರ ಎಗರಾಡ್ತಿದ್ಲಲ್ಲ ಪದ್ದು ಮೇಲೆ, ಆವಾಗ್ಲೇ ಬಂದೆ. ಹಾ ಅಯ್ಯೋ ಅಲ್ಲ, ನೇತ್ರಗೆ ಬರೀ ಹಿಂಗೆ ಹಾರಾಡೋದೊಂದೇ ಗೊತ್ತಿರೋದು, ಸಂಸಾರ ಮಾಡೋದಂತೂ ಗೊತ್ತಿಲ್ಲ ಅವಳಿಗೆ. ಹಂಗಿದ್ದಿದ್ರೆ ಹಿಂಗ್ ಯಾಕೆ ಆಗಲ್ಲ ಅವಳ ಸಂಸಾರ? ಹಾ ನಡೀರಿ, ಅವ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಏನಾಗ್ಬೇಕಾಗೈತಿ?
ಅದು ಸರಿನೇ ಬಿಡು. ಹ್ಮ್, ನಮ್ಗೇನಾಗ್ಬೇಕಾಗೈತಿ ಬಾ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.